ಸವನರಿಯ ಓಜ ಬಜಾವಣೆಯೇ, ತಾಳ ಮಾನಸರಿ ಸವನರಿಯ ಓಜ ಬಜಾವಣೆಯೇ, ಲೆಕ್ಕವರನೆಯೇ, ದೇವಗಣ ಅಮೃತಗಣ ನರಿಯೇ, ಕೂಡಲ ಸಂಗಮ ದೇವ ಆನು ನಿನಗೆ ಕೇಡಿಲ್ಲದಂತೆ ಆನೊಲಿದಂತೆ ಹಾಡುವೆ. ಜಮಖಂಡಿ ನಗರದ ಸದಾನಂದ ಕಾಲೋನಿಯ ಮಹಾ ತಪಸ್ವಿಗಳು, ವೈರಾಗ್ಯದ ನಿಧಿಗಳಾಗಿರ್ತಕ್ಕಂಥ, ಕಾಮಧೇನು ಕಲ್ಪವೃಕ್ಷವಾಗಿ ಬೆಳಕಾಗಿ ಹೋಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸದಾನಂದ ಮಹಾಸ್ವಾಮೀಜಿಯವರ ಪುಣ್ಯ ಕರ್ತೃ ಸ್ಥಳಕ್ಕೆ ಅನಂತ ಭಕ್ತಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಆ ಸದಾನಂದ ಸ್ವಾಮೀಜಿಯವರ 33ನೇ ಕಾರ್ತಿಕೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಕಾಲೋನಿಯಲ್ಲಿ ಅಂಜನಿ ಪುತ್ರ ನಾಟ್ಯ ಸಂಘ, ಕಲಾನಾಟ್ಯ ಸಂಘ ಚಿಕ್ಕಾಲಗುಂಡಿಯವರು ಭೂಮಿಯ ತಾಯಿಯ ಋಣ ಭೂಮಿಯ ಗುಣ ಎನ್ನುವಂಥ ಈ ಸುಂದರ ಸಾಮಾಜಿಕ ನಾಟಕ ಕಾರ್ಯಕ್ರಮದಲ್ಲಿ ಪಾವನ ಸನ್ನಿಧಾನವನ್ನು ಅಲಂಕರಿಸಿರ್ತಕ್ಕಂಥ ಈ ನಾಡಿನ ಅಗ್ರಗಣ್ಯ ಮಹಾ ತಪೋನಿಧಿಗಳು, ವಾಕ್ಸಿದ್ಧಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ವೇದಮೂರ್ತಿ ಕೃಷ್ಣಾನಂದ ಅಪ್ಪಗಳಲ್ಲಿ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾತನಾಡಿರ್ತಕ್ಕಂಥ ಎಲ್ಲ ಹಿರಿಯರೇ, ವಕೀಲರೇ, ಈ ಕಾಲೋನಿಯ ಯುವಕರೇ, ತಾವೆಲ್ಲ ಪ್ರೇಕ್ಷಕರಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ವ ಕಲಾಭಿಮಾನಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುವಂಥ ಪರಮಾತ್ಮನ ಚಿಕ್ಕ ಜ್ಯೋತಿಗೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಾತಾಡಬೇಡ್ರಿ, ನಾ ಏನು ಭಾಳ ಮಾತಾಡೋದಿಲ್ಲ. ಇಲ್ಲಿವರೆಗೂ ಭಾಳ ಚಲೋ ಮಾತಾಡಿದರು. ನಮ್ಮ ಜೀವನದೊಳಗೆ ನಾವೆಲ್ಲ ಒಂದಿಷ್ಟು ಆನಂದ ಭಾಳ ಸಂತೋಷದಿಂದ ಇರಬೇಕಾಗಿತ್ತು ಅಂತಂದ್ರೆ ನೋಡ್ರಿ, ಅಂಜನಿ ಪುತ್ರ ಕಲಾನಾಟ್ಯ ಸಂಘ ಚಿಕ್ಕಾಲಗುಂಡಿಯವರು ಅವರು ಎಷ್ಟು ಒಂದು ಅದ್ಭುತವಾಗಿರ್ತಕ್ಕಂಥ ಆ ನಾಟಕ, ತಾಯಿಯ ಋಣವ ಭೂಮಿಯ ಗುಣ, ಅರ್ಥ ಕರಿಮಣಿ ಮಾಲೀಕ ನೀನಲ್ಲ ಅಂತ ಒಬ್ಬ ಕವಿ ಬರದಾನ. ಆದ್ರೆ ತಾಯಿಯ ಋಣ ಭೂಮಿಯ ಋಣ ಅಂತಂದ್ರೆ ನಮ್ಮ ಬದುಕಿನೊಳಗೆ ಮೂರು ಮಂದಿ ಋಣವನ್ನು ಮುಟ್ಸಕ್ಕಾಗೋದಿಲ್ಲ. ಒಬ್ಬ ತಾಯಿ ಋಣ ಮುಟ್ಸಕ್ಕಾಗೋದಿಲ್ಲ, ಎರಡು ಗುರುವಿನ ಋಣ ಮುಟ್ಸಕ್ಕಾಗೋದಿಲ್ಲ, ಮೂರು ಈ ಭೂಮಿ ಋಣ ಮುಟ್ಸಕ್ಕಾಗೋದಿಲ್ಲ.
ನೋಡ್ರಿ, ಈ ಜಮಖಂಡಿ ನಗರದೊಳಗ ಈ ಸದಾನಂದ ಕಾಲೋನಿಯ ಹಿರಿಯರು, ಯುವಕರು ಎಷ್ಟು ನೀತಿವಂತರದಾರ, ಧರ್ಮವಂತರದಾರ, ಭಕ್ತಿವಂತರ ಅನ್ನೋದಕ್ಕೆ ಬಹಳ ನೀತಿ ಶಬ್ದವಾಗಿರ್ತಕ್ಕಂಥ ನಾಟಕವನ್ನು ಹಚ್ಚಿ ಎಲ್ಲರೂ ನೋಡಿ ಆನಂದಿಸಲಿ ಅನ್ನೋ ಸಲುವಾಗಿನ ಅವರು ಎಷ್ಟು ಚಂದ ನೀತಿಯ ನಾಟಕವನ್ನು ಪ್ರದರ್ಶನ ಪಡಿಸಲಿಕ್ಕೆ ಏರ್ಪಡಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತದ. ನೋಡ್ರಿ, ಇವತ್ತಿನ ದಿನಮಾನಗಳಲ್ಲಿ ಇಂಥ ಒಂದು ನಾಟಕ ನೋಡು, ಸಂಗೀತಗಾರರು ಎಷ್ಟು ಚಂದ. ನಮ್ಮ ಯಲ್ಲಟ್ಟಿ ಬಸವರಾಜ ಬಹಳ ಖ್ಯಾತ ಸಂಗೀತ ಕಲಾವಿದರವರು. ಬಹಳ ಅದ್ಭುತವಾಗಿರ್ತಕ್ಕಂಥ ತಾಳ ಮೇಳ ಎಲ್ಲ ನೃತ್ಯಕ್ಕೆ ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಅಂಥ ಒಂದು ಸಂಗೀತ, ಸಾಹಿತ್ಯ, ನೃತ್ಯ ಇವತ್ತೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಇಂಥ ಕಲಾವಿದರನ್ನು ನಾವೆಲ್ಲ ಬಹಳಷ್ಟು ಪ್ರೋತ್ಸಾಹಿಸಬೇಕಾಗಿದೆ. ಅದ್ರ ಜೊತೆಗೆ ಅವರ ಎಲ್ಲ ಕಲವನ್ನು ನಾವೆಲ್ಲರೂ ನೋಡಿ ಆನಂದಿಸಬೇಕಾಗೈತಿ. ಆ ದಿಶೆಯೊಳಗ ಈ ಸದಾನಂದ ಕಾಲೋನಿಯೊಳಗ ಈ ಕಾರ್ತಿಕ್ ಮಹೋತ್ಸವದ ನಿಮಿತ್ತವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ನಾಟಕ ನೋಡ್ರಿ. ನಾಟಕ ಹೆಂಗದ, ನಮ್ಮ ಬದುಕುನು ಕೂಡ ಒಂದು ನಾಟಕ ಅಂತಾರಲ್ಲ, ಭಾಳ ಚಂದ ಅಂತಿರ್ತಾರೆ. ಏನ್ ನಾಟಕ ಮಾಡ್ತೀವೋ, ನಾಟಕ ಮಾಡಬೇಡ ನಮ್ಮ ಮುಂದಂತ ನಮ್ಮ ಪ್ರದೀಪ್ ಮಹಾರಾಜನು ಯಾವಾಗಾರ ಅಂತಿರ್ತಾನೆ. ನಮಗೇನು ಅಂದಿಲ್ಲ, ಅನ್ನೋರ್ಗೆ ಅಂತಿರ್ತಾರೆ. ಹಾಗಾಗಿ ಜೀವನದ ನಾಟಕ ಅಂದ ಬಳಿಕ ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಆ ಚಿಕ್ಕಾಲಗುಂಡಿ ಕಲಾವಿದರನ್ನು ಬಂದಾರಲ್ಲ, ಅವ್ರನ್ನೆಲ್ಲರೂ ನಾವು ಪ್ರೋತ್ಸಾಹಿಸೋಣ. ಅದ್ರ ಜೊತೆಗೆ ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಸಮಾಧಾನದಿಂದ ಈ ನಾಟಕವನ್ನು ನೋಡಿ ನೀವೆಲ್ಲರೂ ಆನಂದಿಸ್ರಿ. ಅದರಲ್ಲಿ ಬರ್ತಿರ್ತಕ್ಕಂಥ ಸನ್ನಿವೇಶಗಳು ಒಳ್ಳೆವು ಅದಾವ, ಕೆಟ್ಟದ್ದು ಅದಾವ. ಒಳ್ಳೆಯದನ್ನು ನಾವು ಸ್ವೀಕಾರ ಮಾಡಿಕೊಂಡು ಕೆಟ್ಟದ್ದನ್ನು ಬಿಟ್ಟು ಆ ಜೀವನದೊಳಗ ನೀತಿವಂತರಾಗಿ, ಧರ್ಮವಂತರಾಗಿ, ಬಹಳ ಸ್ವಚ್ಛ ಜೀವನ, ಸುಂದರವಾದ ಜೀವನವನ್ನು ಕಟ್ಟಿಕೊಂಡು ನಾವೆಲ್ಲ ಪರಿಶುದ್ಧ ಪವಿತ್ರತೆಯಲ್ಲಿ ಬದುಕೋಣ ಅನ್ನುವಂಥ ಮಾತು ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನನಗೆ ಭಾಳ ಖುಷಿ ಅನ್ನಿಸ್ತು. ಈ ಸದಾನಂದ ಕಾಲೋನಿ ಒಳಗೆ ಎಲ್ಲ ಯುವಕರು, ಹಿರಿಯರು ಯಾವಾಗಲೂ ಸಹಿತ ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ನಮ್ಮ ಪ್ರದೀಪ್ ಮಹಾರಾಜರು, ನಮ್ಮ ರವಿ ಲಗಳಿ ವಕೀಲರು, ಅವರಿವರನ್ನದೇ ಎಲ್ಲ ಹಿರಿಯರು ಭಾಳ ಪ್ರೀತಿಯಿಂದ ನಮಗೆ ಆಮಂತ್ರಿಸಿದಾಗ ಆಯ್ತಪ್ಪ ಬರ್ತೀವಿ ಅಂದ ಕೂಡಲೇ ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಾಲ್ಕು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ತುಂಬು ಹೃದಯದ ಭಕ್ತಿಯ ಶರಣಾರ್ಥಿಯನ್ನು ಸಮರ್ಪಿಸಿ ನನ್ನ ಎರಡು ಮಾತುಗಳು ಶರಣಾರ್ಥಿ.